ನಮ್ಮ ಎಲ್ಲರಿಗೂ ಮಾಲಾರ್ಪಣೆ.
ದಾಸರಹಳ್ಳಿ ವಿಧಾನಸಭೆ ಕ್ಷೇತ್ರಕ್ಕೆ ಬಂದಿದ್ದಾರೆ. ಪ್ರೊಫೆಸರ್ MV Rajiv Gowda ಅವರು ಹುಟ್ಟು ರಾಜಕಾರಣಿ. ಅವರು ಶಾಲಾ ಬಾಲಕರಾಗಿದ್ದಾಗಲೇ ಮಲ್ಲೇಶ್ವರದಲ್ಲಿ ವಾಸ ಮಾಡ್ತಾ ಇದ್ರು. ಶಾಲಾ ಬಾಲಕರಾಗಿದ್ದಾಗಲೇ 8 ವಯಸ್ಸಿನಲ್ಲೇ ತಮ್ಮ ದೊಡ್ಡಪ್ಪ MV Krishnappa ಅಂತ ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ MP ಆಗಿದ್ರು. ಅವರು ಚುನಾವಣೆಯಲ್ಲಿ ಅವರು ಡೋರ್ ಟು ಡೋರ್ ಪಾಂಪ್ಲೆಟ್ ಹಂಚಿದಂತವ್ರು. ಆಗ್ಲಿಂದಲೇ ಅವ್ರಿಗೆ ರಾಜಕೀಯದ ಪರಿಚಯ, ಯಾಕಂದ್ರೆ ಕುಟುಂಬದ ಹಿನ್ನೆಲೆ ರಾಜಕೀಯದಿದೆ. ಅವರ ದೊಡ್ಡಪ್ಪನವರು MV ಕೃಷ್ಣಪ್ಪನವರು ಸ್ವತಂತ್ರ ಹೋರಾಟದಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಲ್ಲಿ ಭಾಗವಹಿಸಿ ಜೈಲು ವಾಸವನ್ನು ಅನುಭವಿಸುವಂತವ್ರು. 6 ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ನೆಹರೂರವರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಕೂಡ ಆಗಿದ್ದಂತವ್ರು. ಅವರ ತಂದೆ MV ವೆಂಕಟಪ್ಪನವರು ವಿಧಾನಸಭೆಯ ಸದಸ್ಯರಾಗಿದ್ದರು, ವಿಧಾನ ಪರಿಷತ್ನ ಸದಸ್ಯರಾಗಿದ್ದರು, ಸ್ಪೀಕರ್ ಆಗಿದ್ದರು. ಪ್ರೊಫೆಸರ್ ರಾಜೀವ್ ಗೌಡರು ಸೆಂಟ್ ಜೋಸೆಫ್ಸ್ ಕಾಲೇಜಿನಲ್ಲಿ ಓದಬೇಕಾದ್ರೆ ವಿದ್ಯಾರ್ಥಿ ಉಪಾಧ್ಯಕ್ಷರಾಗಿದ್ದರು ಒಂದು ಅದು ಆರ್ಗನೈಸೇಷನ್ಗೆ. ತದನಂತರ ಅವರು ಅಮೆರಿಕಾಕ್ಕೆ ಹೋಗಿ ಅಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಯೂನಿವರ್ಸಿಟಿ ವಾರ್ಟನ್ ಬಿಸ್ನೆಸ್ ಸ್ಕೂಲಲ್ಲಿ PhD ಮಾಡಿ ಅಲ್ಲೇ ಬಹಳ ವರ್ಷಗಳ ಕಾಲ ಪ್ರೊಫೆಸರ್ ಆಗಿ ಮತ್ತೆ ಅವರ ರಾಜಕೀಯ ಸೆಳೆತ ಬೆಂಗಳೂರಿಗೆ ಮತ್ತೆ ಅವರು ಕರ್ಕೊಂಡು ಬಂದು 2004ರಲ್ಲಿ ಕ್ರಿಯಾಶೀಲರಾಗಿ ಸಂಪೂರ್ಣ ಸಮಯವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟರು. ರಾಹುಲ್ ಗಾಂಧಿ ಅವರ ಜೊತೆ ಬಹಳ ಹಂತಗಳಲ್ಲಿ ಕೆಲಸ ಮಾಡಿದ್ರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ವಕ್ತಾರರಾಗಿ ಕೆಲಸ ಮಾಡಿದ್ದಾರೆ. 2014ರಲ್ಲಿ ಇದೇ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಆಕಾಂಕ್ಷಿಯಾಗಿದ್ದರು. ಆದರೆ ಅವರಿಗೆ ರಾಜ್ಯಸಭೆಗೆ ಹೋಗುವಂತ ಒಂದು ಅವಕಾಶ ಸಿಕ್ತು. ಅವರಿಗೆ ರಾಜ್ಯಸಭೆಗೆ ಹೋದ ನಂತರ ಅವರಿಗೆ ಈ ಸಂಶೋಧನಾ ವಿಭಾಗ, AICCಯ ಸಂಶೋಧನಾ ವಿಭಾಗದ ಅವರ ಅಧ್ಯಕ್ಷರು ಮಾಡಿ 10 ವರ್ಷಗಳ ಕಾಲ ಕಾಂಗ್ರೆಸ್ನ ಪ್ರಣಾಳಿಕೆಗಳು ಮತ್ತೆ ಪಾರ್ಲಿಮೆಂಟ್ ಅಲ್ಲಿ ಯಾರ್ಯಾರು ಸದಸ್ಯರಿದ್ದಾರೆ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ, ಅವರಿಗೆ ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಒಂದು ರಿಸರ್ಚ್ ಸಂಶೋಧನೆ ಮಾಡಿ ಅವರಿಗೆ ಮಾತಾಡಲಿಕ್ಕೆ ಕಂಟೆಂಟ್ ಅನ್ನ ಕೊಡ್ತಾ ಇದ್ದಂತವ್ರು. ಪ್ರೊಫೆಸರ್ MV Rajiv Gowda ಅವರು ಬೆಂಗಳೂರಿಗೆ ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವರು ಬೆಂಗಳೂರು ನೀಡ್ಸ್ you ಅಂತ ಒಂದು ಸಂಸ್ಥೆಯನ್ನ ಶುರು ಮಾಡಿ ಎಲ್ಲೆಲ್ಲಿ ಈ ಕಸಗಳಿರ್ತಿತ್ತು ಆ ರಸ್ತೆ ಬದಿನಲ್ಲಿ ಅದೆಲ್ಲ ಕ್ಲೀನ್ ಅಪ್ ಮಾಡುವಂತ ಒಂದು ಮೂಮೆಂಟ್ ಅನ್ನ ಕೂಡ ಶುರು ಮಾಡಿದ್ರು 2014, 15ರಲ್ಲಿ, 13ರಲ್ಲಿ. ನಾವು ಕೂಡ ಅವ್ರ ಜೊತೆ ಆಗಿಂದಲೇ ಅವರ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ವಿ. ಈ ಸಬರ್ಬನ್ ರೈಲು ಅಂತ ಒಂದು ಯೋಜನೆಯನ್ನ ತಗೊಂಡು ಬರ್ಲಿಕ್ಕೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾಗ ಇವರೇ ಒಂದು ಪ್ರಪೋಸಲ್ ರೆಡಿ ಮಾಡಿ ಅದಕ್ಕೆ ಒತ್ತಾಯ ಮಾಡಿ ಅದಕ್ಕೆ ಅಪ್ರೂವಲ್ ತೆಗೆದುಕೊಂಡಂತವ್ರು. ಹೌದು, ಕೆ ರೈಲು. ಆಮೇಲೆ ಈ ಮೆಟ್ರೋಗೆ ಬಸ್ಗಳನ್ನ, ಮೆಟ್ರೋ ನಿಲ್ದಾಣದಿಂದ ಬಸ್ಗಳು ಅಲ್ವಾ, ಅಲ್ಲಿ ಆ ಬಸ್ಗಳನ್ನ ಕೂಡ ಇವರು ಇವರ ಮುತುವರ್ಜಿಯಿಂದ ಸರ್ಕಾರ ಜೊತೆಗೆ ಒಂದು ಸಮನ್ವಯತೆಯನ್ನ ಮಾಡಿ ಅದನ್ನ ಶುರು ಮಾಡಿಸುವಂತವ್ರು. ಈಗ ಕರ್ನಾಟಕ ರಾಜ್ಯದ ಯೋಜನಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿ ಕ್ಯಾಬಿನೆಟ್ ಲೆವೆಲ್ ಅಲ್ಲಿ ಇದ್ದಾರೆ. ಅವರು RBI director ಕೂಡ ಆಗಿದ್ರು. ವಿವಿಧ ಹಂತಗಳಲ್ಲಿ ರಾಜ್ಯಕ್ಕೂ ಕೇಂದ್ರಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ಬಹಳ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರು ಇವತ್ತು ಬೆಂಗಳೂರು ಲೋಕಸಭಾ ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರೋದು ನಿಮ್ಮ ನಮ್ಮೆಲ್ಲರ ಒಂದು ಅದೃಷ್ಟವೇ ಸರಿ. ಇಂತಹ ಅತ್ಯಂತ ಕ್ರಿಯಾಶೀಲ ಹಾಗೂ ಅತ್ಯಂತ ಮೇಧಾವಿ, ಅತ್ಯಂತ ಹೆಚ್ಚು ವಿದ್ಯೆಯನ್ನು ಹೊಂದಿರತಕ್ಕಂತಹ ಪ್ರೊಫೆಸರ್ ರಾಜೀವ್ ಗೌಡ ಅವರು ಇವತ್ತು ನಿಮ್ಮ ಅಭ್ಯರ್ಥಿಯಾಗಿದ್ದಾರೆ. ಮಂಜಣ್ಣನವರು ನಿಮ್ಮೆಲ್ಲರಿಗೂ ಅವರ ಪರಿಚಯ ಮಾಡಿಕೊಡಿ ಅಂತ ಹೇಳಿ ಜೋರಾಗಿ ಚಪ್ಪಾಳೆಯೊಂದಿಗೆ ಅವರ ಸ್ವಾಗತ ಮಾಡಿ ಅವರ ಮುಂದಿನ ಇದ್ದಾರೆ. Thank you.
Job apprenticeship program announce ಮಾಡ್ತಾ ಇದ್ದೀವಿ. ಮಹಿಳೆಯರಿಗೆ 1 ಲಕ್ಷ ವರ್ಷಕ್ಕೆ ಅಂತ ಅನೌನ್ಸ್ ಮಾಡ್ತಾ ಇದ್ದೀವಿ. ಇದೆಲ್ಲ ಆಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನೀವು ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿದ್ರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷ ಭಾರಿ ಬಹುಮತದಿಂದ ದಾಸರಹಳ್ಳಿ ಕ್ಷೇತ್ರದಲ್ಲಿ ಗೆಲ್ತಾರೆ, ಮುಂದೆ ಬರ್ತೀವಿ ಅಂತ ನನಗೆ ಖಂಡಿತ ಒಂದು ಭರವಸೆ ಇದೆ. ನಿಜವಾಗ್ಲೂ ಯೋಚನೆ ಮಾಡಿದ್ದೆಲ್ಲ ನನ್ನ ಕೈಲಿಲ್ಲ, ನಿಮ್ ಕೈಲಿದೆ. ನೀವು ಹೋಗಿ ನಿಮ್ ಬೂತ್ ನೋಡ್ಕೊಳ್ಳಿ, ನನಗೆ ಕಾಯ್ಬೇಡಿ. ನಾನು ಈ ಕ್ಷೇತ್ರದಲ್ಲಿ ಓಡಾಡ್ಕೊಂಡು ಬರ್ತೀನಿ, ತಿರ್ಗಾ ಬರ್ತೀನಿ. ಆದ್ರೆ ನೀವು ಗ್ರೌಂಡ್ ಲೆವೆಲ್ನಲ್ಲಿ ನಿಮ್ ಬೂತ್ನಲ್ಲಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ಬೂತ್ ಗೆದ್ರೆ ನಮ್ಗೆ ಇನ್ನೇನು ಬೇಕಾಗಿಲ್ಲ. ನೀವು ಬೂತ್ ಗೆದ್ರೆ ನಮ್ಮ ಪಕ್ಷ ಗೆದ್ದಂತೆ, ಪಕ್ಷ ಗೆದ್ರೆ ದೇಶ ಗೆದ್ದಂತೆ ಅಂತ ಹೇಳ್ತೀನಿ. ಅಷ್ಟು ಮಾತ್ರ ಹೇಳಿ ದಯವಿಟ್ಟು ಹೋಗಿ ಉತ್ಸಾಹದಿಂದ ಕ್ಯಾಂಪೇನ್ ಪ್ರಚಾರದಲ್ಲಿ ಭಾಗವಹಿಸಿ, ರಿಸಲ್ಟ್ ತೋರಿಸಿ. ಎಲ್ಲರೂ ಕೌಂಟಿಂಗ್ ದಿವಸ ಒಂದು ದೊಡ್ಡ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಇಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿದ ಮಂಜುನಾಥ್ ಅಣ್ಣವ್ರಿಗೆ ಮತ್ತು ಈ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸ್ ಧನ್ಯವಾದಗಳು. ನಮ್ಮ ತಂದೆ ಹೆಸರಿರ ವೆಂಕಟಪ್ಪ ಅವರು ಬಂದಿದ್ದಾರೆ. ಫೋಟೋಗಳ ಮಾತಾಡಕ.